Hi friends, welcome to Talent Career Academy Vijayapura YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಜುಲೈ 23 ಮತ್ತು ಜುಲೈ 24ರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ಚಾನಲ್ನ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿಕೊಳ್ಳೋಣ. ಇತ್ತೀಚೆಗೆ ಸುದ್ದಿಯಾಗಿದ್ದ ಯೂಕಿ ಬಾಂಬ್ರಿ ಇವರು ಯಾವ ಕ್ಷೇತ್ರಕ್ಕೆ ಸೇರಿದವರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಟೆನ್ನಿಸ್. ಭಾರತದ ಟೆನ್ನಿಸ್ ಆಟಗಾರರಾದಂಥ ಯೂಕಿ ಬಾಂಬ್ರಿ ಇವರು ಫ್ರಾನ್ಸ್ನ ಅಲ್ಬಾನೋ ಒಲಿವೆಟ್ಟಿ ಸಹಭಾಗಿತ್ವದಲ್ಲಿ 2024ರ ಸ್ವಿಸ್ ಓಪನ್ ಜಿಸ್ಟ್ಯಾಡ್ನಲ್ಲಿ ಪುರುಷರ ಡಬಲ್ಸ್ನಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಈ ಸ್ವಿಸ್ ಓಪನ್ ಜಿಸ್ಟ್ಯಾಡ್ 2024ರಲ್ಲಿ ಸ್ವಿಟ್ಜರ್ಲ್ಯಾಂಡ್ನ ಜಿಸ್ಟ್ಯಾಡ್ ನಗರದಲ್ಲಿ ಜುಲೈ 15ರಿಂದ ಜುಲೈ 21ರವರೆಗೆ ನಡೆಸಲಾಗಿದೆ. ಇದು 1915ರಲ್ಲಿ ಪ್ರಾರಂಭವಾದಂಥ ಸ್ವಿಸ್ ಓಪನ್ ಜಿಸ್ಟ್ಯಾಡ್ ಟೆನ್ನಿಸ್ ಪಂದ್ಯಾವಳಿಯ 2024ರಲ್ಲಿ ನಡೆದಂಥ 56ನೇ ಆವೃತ್ತಿಯಾಗಿದೆ. ಇತ್ತೀಚೆಗೆ ನಡೆದಂಥ ಕೆಲವೊಂದಿಷ್ಟು ಕ್ರೀಡಾ ಸುದ್ದಿಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಸೂರ್ಯಕುಮಾರ್ ಯಾದವ್ ಅವರನ್ನು ಭಾರತದ T20 ತಂಡದ ನಾಯಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ಇನ್ನು WSF ವಿಶ್ವ ಜೂನಿಯರ್ ಸ್ಕ್ವಾಷ್ ಚಾಂಪಿಯನ್ಶಿಪ್ 2024ರಲ್ಲಿ ಶೌರ್ಯ ಬಾವಾ ಇವರು ಕಂಚಿನ ಪದಕವನ್ನು ಪಡೆದುಕೊಂಡಿದ್ದಾರೆ. World Championship of Legends 2024 ಪ್ರಶಸ್ತಿ ಭಾರತದ ತಂಡ ಪಡೆದುಕೊಂಡಿದೆ. ಇನ್ನು 2024ರ ಪುರುಷ ಮತ್ತು ಮಹಿಳೆಯರ ಸಿಂಗಲ್ಸ್ ವಿಂಬಲ್ಡನ್ ಪ್ರಶಸ್ತಿಯನ್ನು ಪುರುಷರ ವಿಭಾಗದಲ್ಲಿ ಕಾರ್ಲೋಸ್ ಅಲ್ಕರಾಜ್ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರ ವಿಭಾಗದಲ್ಲಿ ಬಾರ್ಬೋರ್ ಅವರು ಪಡೆದುಕೊಂಡಿದ್ದಾರೆ. ಇನ್ನು ಅರ್ಜೆಂಟೈನಾ ತಂಡವು 16ನೇ ಕೋಪಾ ಅಮೆರಿಕಾ ಫುಟ್ಬಾಲ್ ಪ್ರಶಸ್ತಿಯನ್ನು ಸಹ ಪಡೆದುಕೊಂಡಿದೆ. ಲಾ ರೋಜಾ ಎಂದು ಕರೆಯಲ್ಪಡುವಂಥ ಸ್ಪ್ಯಾನಿಷ್ ಪುರುಷರ ಫುಟ್ಬಾಲ್ ತಂಡವು ತಮ್ಮ ನಾಲ್ಕನೇ UEFA European Football Association European Football Championship ಅಥವಾ ಯೂರೋ ಕಪ್ಗಳಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. 2024ರ ಏಷ್ಯನ್ ಬಿಲಿಯರ್ಡ್ಸ್ ಚಾಂಪಿಯನ್ಶಿಪ್ ಅನ್ನು ಧ್ರುವ ಸಿತ್ವಾಲ ಅವರು ಪಂಕಜ್ ಡೋಣನ್ನು ಸೋಲಿಸಿದ್ದಾರೆ. ಇನ್ನು ಭಾರತೀಯ ಪುರುಷರ ತಂಡದ ಫುಟ್ಬಾಲ್ ತಂಡದ ಹೊಸ ಮುಖ್ಯ ಕೋಚ್ ಆಗಿ ಯಾರು ನೇಮಕಗೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಮನೋಲೋ ಮಾರ್ಕ್ವೆಜ್. ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ ಭಾರತೀಯ ಪುರುಷರ ಫುಟ್ಬಾಲ್ ತಂಡದ ಮುಖ್ಯ ತರಬೇತುದಾರರಾಗಿ ಮನೋಲೋ ಮಾರ್ಕ್ವೆಜ್ ಅವರನ್ನು ನೇಮಕ ಮಾಡಲಾಗಿದೆ. ಇವರು ಸ್ಪೇನ್ ದೇಶದವರಾಗಿದ್ದಾರೆ. ಇವರು ತಮ್ಮ ವೃತ್ತಿ ಜೀವನದ 22 ವರ್ಷಗಳಲ್ಲಿ ಥೈಲ್ಯಾಂಡ್ ಮತ್ತು ಕ್ರೊಯೇಷಿಯಾದಲ್ಲಿ ಸಹ ಫುಟ್ಬಾಲ್ ಆಟಗಾರರಿಗೆ ತರಬೇತಿಯನ್ನು ನೀಡಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ ಬಗ್ಗೆ ಅದಕ್ಕಿಂತ ಮುಂದಿನ ಪ್ರಶ್ನೆ ಬಗ್ಗೆ ಮುಂಚೆ ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಸ್ತುತ ಈ ಒಂದು ಫುಟ್ಬಾಲ್ ಫೆಡರೇಷನ್ ಅಧ್ಯಕ್ಷರು ಕಲ್ಯಾಣ್ ಚೌಬೆ ಅವರಿದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ನಮ್ಮ ಕರ್ನಾಟಕದ ನಲ್ಪಾಡ್ ಅಹಮದ್ ಹ್ಯಾರಿಸ್ ಅವರಿದ್ದಾರೆ. ಈ ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ ಭಾರತದಲ್ಲಿ ಫುಟ್ಬಾಲ್ ಹಾಗೂ ಬೀಚ್ ಸಾಕರ್ನಂತಹ ಆಡಳಿತ ಮಂಡಳಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಫಿಫಾ ಸದಸ್ಯತ್ವ ಹಾಗೂ ಏಷ್ಯನ್ ಫುಟ್ಬಾಲ್ ಕಾನ್ಫೆಡರೇಷನ್ ಹಾಗೂ ಸೌತ್ ಏಷ್ಯನ್ ಫುಟ್ಬಾಲ್ ಫೆಡರೇಷನ್ ಜೊತೆಗೆ ಸಂಯೋಜಿತವಾಗಿದೆ. ಇದನ್ನು ಅಖಿಲ ಭಾರತ ಫುಟ್ಬಾಲ್ ಅಸೋಸಿಯೇಷನ್ 1937 ಜೂನ್ 23ರಂದು ಸ್ಥಾಪಿಸಲಾಗಿದೆ. ಒಟ್ಟು 38 ತಂಡಗಳು ಇದರ ಸದಸ್ಯತ್ವವನ್ನು ಪಡೆದುಕೊಂಡಿದ್ದೇವೆ. ಇದರ ಕೇಂದ್ರ ಕಚೇರಿ ಇರುವುದು ನಮ್ಮ ಭಾರತ ರಾಜಧಾನಿ ಅಂತ ನವದೆಹಲಿಯಲ್ಲಿದೆ. ಇನ್ನು ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಭೂಕುಸಿತ ಮುನ್ಸೂಚನೆ ಕೇಂದ್ರವನ್ನು ಯಾವ ಸ್ಥಳದಲ್ಲಿ ಸ್ಥಾಪಿಸಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option C GSI Dharitri campus, Kolkata.
ಭೂಕುಸಿತದ ಅಪಾಯಗಳನ್ನು ತಗ್ಗಿಸಲು, ಅವುಗಳಿಂದ ಪೀಡಿತ ಜನರಿಗೆ ಮುಂಚಿತವಾಗಿ ಎಚ್ಚರಿಕೆ ನೀಡಲು ಭಾರತ ಸರ್ಕಾರವು ಕೋಲ್ಕತ್ತಾದಲ್ಲಿ ರಾಷ್ಟ್ರೀಯ ಭೂಕುಸಿತದ ಮುನ್ಸೂಚನೆ ಕೇಂದ್ರವನ್ನು ಸ್ಥಾಪಿಸಿದೆ ಮತ್ತು ಭೂ ಸಂಕೇತ್ ವೆಬ್ ಪೋರ್ಟಲ್ ಹಾಗೂ ಭೂಸ್ಖಲನ ಮೊಬೈಲ್ ಅಪ್ಲಿಕೇಶನ್ ಅನ್ನು ಸಹ ಪ್ರಾರಂಭಿಸಿದೆ. ಕೇಂದ್ರ ಕಲ್ಲಿದ್ದಲು ಹಾಗೂ ಗಣಿ ಸಚಿವರಾದಂಥ ಜಿ ಕಿಶನ್ ರೆಡ್ಡಿ ಅವರು ಈ ಒಂದು ಸ್ಥಳವನ್ನು ಉದ್ಘಾಟಿಸಿದ್ದಾರೆ. ಭೂಕುಸಿತ ಮುನ್ಸೂಚನೆ ಕೇಂದ್ರ ಸರಣಿಯನ್ನು ಸ್ಥಾಪಿಸಲು ಸರ್ಕಾರ ಯೋಜಿಸಿದೆ. 2030ರ ವೇಳೆಗೆ ಎಲ್ಲ ಭೂಕುಸಿತ ಪೀಡಿತ ರಾಜ್ಯಗಳಲ್ಲಿ ಈ ಒಂದು ಸ್ಥಳವನ್ನು ಸ್ಥಾಪಿಸಲು ಕೇಂದ್ರ ಸರ್ಕಾರವು ಒಂದು ಯೋಜನೆಯನ್ನು ಹಾಕಿಕೊಂಡಿದೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಸಾಲ್ಟ್ ಲೇಕ್ ಸಿಟಿಯು ಭಾರತೀಯ ಭೂವೈಜ್ಞಾನಿಕ ಸಮೀಕ್ಷೆ GSI Dharitri ಕ್ಯಾಂಪಸ್ನಲ್ಲಿ ರಾಷ್ಟ್ರೀಯ ಭೂಕುಸಿತ ಮುನ್ಸೂಚನೆ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಇನ್ನು Geological Survey of India ಬಗ್ಗೆ ತಿಳಿದುಕೊಳ್ಳೋದಾದರೆ, ರೈಲ್ವೆಗಳಿಗೆ ಕಲ್ಲಿದ್ದಲು ಹೊಂದಿರುವ ಪ್ರದೇಶಗಳನ್ನು ಜೋಡಿಸಲು 1851ರಲ್ಲಿ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾವನ್ನು ಸ್ಥಾಪಿಸಲಾಯಿತು. ಪ್ರಸ್ತುತ ಜಿಯೋಲಾಜಿಕಲ್ ಆಫ್ ಸರ್ವೆ ಇಂಡಿಯಾ ಇದರ ಮುಖ್ಯ ಕಾರ್ಯವೇನಪ್ಪ ಅಂದರೆ ರಾಷ್ಟ್ರೀಯ ಖನಿಜ ಸಂಪನ್ಮೂಲ ಮೌಲ್ಯಮಾಪನ ಮತ್ತು ಭೂ ವೈಜ್ಞಾನಿಕ ಮಾಹಿತಿಯನ್ನು ರಚಿಸುವುದು ಹಾಗೂ ನವೀಕರಿಸುವುದು ಇದರ ಮುಖ್ಯವಾದಂತಹ ಕಾರ್ಯವಾಗಿದೆ. ಇದು ಕೇಂದ್ರ ಗಣಿ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಪ್ರಧಾನ ಕಚೇರಿ ಕೋಲ್ಕತ್ತಾದಲ್ಲಿದೆ. GSIನ ಪ್ರಾದೇಶಿಕ ಕಚೇರಿಗಳು ಲಕ್ನೋ, ಜೈಪುರ್, ನಾಗ್ಪುರ್ ಹಾಗೂ ಹೈದರಾಬಾದ್, ಶಿಲ್ಲಾಂಗ್ ಮತ್ತು ಕೋಲ್ಕತ್ತಾದಲ್ಲಿ ಕಂಡುಬರುತ್ತವೆ. ಇನ್ನು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ಪ್ರಸ್ತುತ ಮಹಾನಿರ್ದೇಶಕರಾಗಿ ಜನಾರ್ದನ ಪ್ರಸಾದ್ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಟೆನ್ನಿಸ್ ಹಾಲ್ ಆಫ್ ಫೇಮ್ಗೆ ಸೇರ್ಪಡೆಗೊಂಡ ಮೊದಲ ಏಷ್ಯನ್ ಪುರುಷ ಟೆನ್ನಿಸ್ ಆಟಗಾರರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಬಿ, ವಿಜಯ್ ಅಮೃತರಾಜ್ ಹಾಗೂ ಲಿಯಾಂಡರ್ ಪೇಸ್ ಇವರಿಗೆ ಇತ್ತೀಚೆಗೆ ಟೆನ್ನಿಸ್ ಹಾಲ್ ಆಫ್ ಫೇಮ್ ಪ್ರಶಸ್ತಿ ನೀಡಲಾಗಿದೆ. ಭಾರತೀಯ ಟೆನ್ನಿಸ್ ದಂತಕಥೆಯಾದಂತಹ ಲಿಯಾಂಡರ್ ಪೇಸ್ ಮತ್ತು ವಿಜಯ್ ಅಮೃತರಾಜ್ ಇವರು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದಲ್ಲಿ ಇಂಟರ್ನ್ಯಾಷನಲ್ ಟೆನ್ನಿಸ್ ಹಾಲ್ ಆಫ್ ಫೇಮ್ಗೆ ಸೇರ್ಪಡೆಗೊಂಡಂತಹ ಮೊದಲ ಭಾರತೀಯ ಹಾಗೂ ಏಷ್ಯನ್ ಪುರುಷ ಟೆನ್ನಿಸ್ ಆಟಗಾರರಾಗಿದ್ದಾರೆ. ಅಂತಾರಾಷ್ಟ್ರೀಯ ಟೆನ್ನಿಸ್ ಹಾಲ್ ಆಫ್ ಫೇಮ್ಗೆ ಟೆನ್ನಿಸ್ ಆಟಗಾರರನ್ನು ಸೇರಿಸಿಕೊಂಡು ವಿಶ್ವದ 28ನೇ ದೇಶವಾಗಿ ಭಾರತವು ಆಯ್ಕೆಯಾಗಿದೆ. ಇನ್ನು ಟೆನ್ನಿಸ್ ಹಾಲ್ ಆಫ್ ಫೇಮ್ನಲ್ಲಿ ಸೇರ್ಪಡೆಗೊಂಡಂತಹ ಟೆನ್ನಿಸ್ ದಂತಕಥೆಗಳ ಒಟ್ಟು ಸಂಖ್ಯೆ 28 ರಾಷ್ಟ್ರಗಳಿಂದ 267 ಜನರಿಗೆ ಈ ಒಂದು ಪ್ರಶಸ್ತಿ ನೀಡಲಾಗಿದೆ. ಲಿಯಾಂಡರ್ ಪೇಸ್ ಅವರನ್ನು ಆಟಗಾರ ವರ್ಗಕ್ಕೆ ಸೇರಿಸಲಾಗಿದೆ. ಅಮೃತ್ ರಾಜ್ ಅವರನ್ನು ಕೊಡುಗೆದಾರರ ವಿಭಾಗದಲ್ಲಿ ಸೇರಿಸಿ International Tennis Hall of Fame ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, 2020ರ ಪ್ರತಿಷ್ಠಿತ ಗಾಂಧಿ ಮಂಡೇಲಾ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ರಿಗೋಬರ್ಟಾ ಮೆಂಜುತುಮ್. ಪ್ರಖ್ಯಾತ ನೊಬೆಲ್ ಶಾಂತಿ ಪುರಸ್ಕೃತರಾದಂತಹ ಮತ್ತು ಗ್ವಾಟೆಮಾಲಾದ ಮಾನವ ಹಕ್ಕುಗಳ ಕಾರ್ಯಕರ್ತರಾದಂತಹ ರಿಗೋಬರ್ಟಾ ಮೆಂಚುತುಮ್ ಇವರಿಗೆ ಗಾಂಧಿ ಮಂಡೇಲಾ ಪ್ರಶಸ್ತಿ 2021 ನೀಡಿ ಗೌರವಿಸಲಾಗಿದೆ. ಇವರಿಗೆ ದೊರೆತಂಥ ಇತರ ಪ್ರಶಸ್ತಿ 1992ರಲ್ಲಿ ನೊಬೆಲ್ ಪ್ರಶಸ್ತಿ ನೀಡಲಾಗಿದೆ. ಅದೇ ರೀತಿಯಾಗಿ 1998ರಲ್ಲಿ ಪ್ರಿನ್ಸೆಸ್ ಆಫ್ ಅಸ್ಟೋರಿಯಸ್ ಪ್ರಶಸ್ತಿಯನ್ನು ಸಹ ನೀಡಲಾಗಿದೆ. ಗಾಂಧಿ ಮತ್ತು ಮಂಡೇಲಾ ಅವರ ತತ್ವಗಳನ್ನು ಸಾಕಾರಗೊಳಿಸುವ ವ್ಯಕ್ತಿಗಳನ್ನು ಗೌರವಿಸಲು ಗಾಂಧಿ ಮಂಡೇಲಾ ಪ್ರತಿಷ್ಠಾನವು ಗಾಂಧಿ ಮಂಡೇಲಾ ಪ್ರಶಸ್ತಿಯನ್ನು ನೀಡುತ್ತದೆ. ಇನ್ನು ಇತ್ತೀಚೆಗೆ ನೀಡಿದಂಥ ಕೆಲವೊಂದಿಷ್ಟು ಪ್ರಶಸ್ತಿ ಗೌರವಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, 2024ರ ಮಾನವೀಯತೆಗಾಗಿ ಗುಲ್ಬೆಂಕಿಯನ್ ಪ್ರಶಸ್ತಿಯನ್ನು ಆಂಧ್ರ ಪ್ರದೇಶದ ಸಮುದಾಯ ನಿರ್ವಹಿಸಿದ ನೈಸರ್ಗಿಕ ಕೃಷಿ ಒಂದು ಕಾರ್ಯಕ್ಕೆ ನೀಡಲಾಗಿದೆ.
ಫ್ರಾನ್ಸ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದಂಥ Chevalier de la Legion d'Honneur ಅಥವಾ Knight of the Legion of Honour ಪ್ರಶಸ್ತಿಯನ್ನು ರೋಶಿನಿ ನಾಡಾರ್ ಅವರಿಗೆ ನೀಡಲಾಗಿದೆ. 2024ರ ಅತ್ಯುತ್ತಮ ಕೃಷಿ ರಾಜ್ಯ ಪ್ರಶಸ್ತಿಯನ್ನು ಮಹಾರಾಷ್ಟ್ರ ರಾಜ್ಯಕ್ಕೆ ನೀಡಲಾಗಿದೆ. ಸ್ಪೈಸ್ ಅವಾರ್ಡ್ 2024 ಅನ್ನು ಸ್ವಪ್ನಾ ಕಲ್ಲಿಂಗಲ್ ಅವರಿಗೆ ನೀಡಲಾಗಿದೆ. Financial year 2023-24 Bank of ಇಂಡಿಯಾಗಾಗಿ ಅಟಲ್ ಪಿಂಚಣಿ ಯೋಜನೆ ವಾರ್ಷಿಕ ಪ್ರಶಸ್ತಿ ನೀಡಲಾಗಿದೆ. ಪೆನ್ ಪಿಂಟರ್ ಪ್ರಶಸ್ತಿಯನ್ನು ಅರುಂಧತಿ ರಾಯ್ ಅವರಿಗೆ ನೀಡಲಾಗಿದೆ. ನೆಲ್ಸನ್ ಮಂಡೇಲಾ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ವಿನೋದ್ ಗಣತ್ರ ಹಾಗೂ ಬೆಂಗಳೂರಿನಲ್ಲಿರುವಂಥ ನಿಮ್ಹಾನ್ಸ್ ಸಂಸ್ಥೆಗೆ ನೀಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಧ್ವಜ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಜುಲೈ 22. ರಾಷ್ಟ್ರೀಯ ಧ್ವಜ ದಿನವನ್ನು ವಾರ್ಷಿಕವಾಗಿ ಜುಲೈ 22ರಂದು ಆಚರಿಸಲಾಗುತ್ತದೆ. 2024ರ ಧ್ಯೇಯವಾಕ್ಯ ಸ್ವಾತಂತ್ರ್ಯದ ಧ್ವಜ ಎಂದು ಧ್ಯೇಯವಾಕ್ಯ ನೀಡಲಾಗಿದೆ. ರಾಷ್ಟ್ರೀಯ ಧ್ವಜ ದಿನವು ತ್ರಿವರ್ಣ ಧ್ವಜವನ್ನು ಭಾರತದ ಸ್ವಾತಂತ್ರ್ಯ ಹೋರಾಟ ಮತ್ತು ಏಕತೆಯ ವೈವಿಧ್ಯತೆಯ ಸಂಕೇತವಾಗಿ ಗೌರವಿಸುತ್ತದೆ. ಇದು ಸ್ವಾತಂತ್ರ್ಯ ದಿನದ ಹೋರಾಟಗಾರರು ಮಾಡಿದಂಥ ತ್ಯಾಗ ಹಾಗೂ ಭಾರತೀಯ ಸಂವಿಧಾನದಲ್ಲಿ ಪ್ರತಿಪಾದಿಸಿದ ಮೌಲ್ಯಗಳನ್ನು ತಿಳಿಸುತ್ತದೆ. ಇನ್ನು ಕೆಲವೊಂದಿಷ್ಟು ಪ್ರಮುಖ ಸಂಗತಿಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಭಾರತದ ಮೊದಲ ರಾಷ್ಟ್ರೀಯ ಧ್ವಜವನ್ನು ಆಂಧ್ರ ಪ್ರದೇಶ ಸ್ವಾತಂತ್ರ್ಯ ಹೋರಾಟಗಾರರಂತ ಪಿಂಗಳಿ ವೆಂಕಯ್ಯ ಇವರು 1906ರಲ್ಲಿ ವಿನ್ಯಾಸಗೊಳಿಸಿದರು. ಇದು ಕೆಂಪು, ಹಳದಿ ಮತ್ತು ಹಸಿರು ಬಣ್ಣದ ಸಮತಲವಾಗಿರುವಂಥ ತ್ರಿವರ್ಣ ಬಿಳಿ ಅರ್ಧ ಚಂದ್ರಾಕಾರ ಮತ್ತು ಮಧ್ಯದಲ್ಲಿ ನಕ್ಷತ್ರವನ್ನು ಒಳಗೊಂಡಿತ್ತು. ಮುಂದೆ 1917ರ ಹೊತ್ತಿಗೆ ಧ್ವಜದ ಮೇಲ್ಭಾಗದಲ್ಲಿ ಕೇಸರಿ, ಮಧ್ಯದಲ್ಲಿ ಬಿಳಿ ಹಾಗೂ ಕೆಳಭಾಗದಲ್ಲಿ ಹಸಿರನ್ನು ಸೇರಿಸಲು ಮಾರ್ಪಡಿಸಲಾಯಿತು. ಅರ್ಧ ಚಂದ್ರಾಕಾರ ಮತ್ತು ನಕ್ಷತ್ರವನ್ನು ಮೇಲಿನ ಎರಡು ಮೂಲೆಗೆ ಸ್ಥಳಾಂತರಿಸಲಾಯಿತು. 1921ರಲ್ಲಿ ಮಹಾತ್ಮ ಗಾಂಧಿಯವರು ಪ್ರಗತಿಯನ್ನು ಸಂಕೇತಿಸಲು ನೂಲುವ ಚಕ್ರವನ್ನು ಒಳಗೊಂಡಂತಹ ವಿನ್ಯಾಸವನ್ನು ಪ್ರಸ್ತಾಪಿಸಿದರು. ಈ ವಿನ್ಯಾಸವು ಕೇಸರಿ, ಬಿಳಿ, ಹಸಿರು ಮತ್ತು ತ್ರಿವರ್ಣ ಹಾಗೂ ಮಧ್ಯದಲ್ಲಿ ಪ್ರಗತಿಯ ಸಂಕೇತವನ್ನು ತಿಳಿಸುವಂತಹ 24 ಮುಳ್ಳಿನ ಚಕ್ರವನ್ನು ಒಳಗೊಂಡಿತ್ತು. ಮುಂದೆ 1931ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸರ್ಕಾರವು ತ್ರಿವರ್ಣ ಧ್ವಜವನ್ನು ಅಧಿಕೃತವಾಗಿ ತನ್ನ ಅಧಿಕೃತ ಧ್ವಜವನ್ನಾಗಿ ಅಳವಡಿಸಿಕೊಂಡಿತು. 1947 ಜುಲೈ 22ರಂದು ಭಾರತದ ಸಂವಿಧಾನ ಸಭೆಯು ಪ್ರಸ್ತುತ ರಾಷ್ಟ್ರೀಯ ರೂಪವನ್ನು ಅಳವಡಿಸಿಕೊಂಡಿತ್ತು. ಅಂದರೆ ಪ್ರಸ್ತುತ ಇರುವಂಥ ಧ್ವಜವನ್ನು 1947 ಜುಲೈ 22ರಂದು ಅಳವಡಿಸಿಕೊಂಡಿತ್ತು. ಇನ್ನು ಅದೇ ರೀತಿಯಾಗಿ ಪ್ರತಿ ವರ್ಷ ಜುಲೈ 22ರಂದು ಪೈ ಅಂದಾಜು ದಿನವನ್ನಾಗಿ ಆಚರಿಸಲಾಗುತ್ತದೆ. ಪೈ ಅಂದಾಜು ದಿನವನ್ನಾಗಿ ಪ್ರತಿ ವರ್ಷ ಜುಲೈ 22ರಂದು ಆಚರಿಸಲಾಗುತ್ತದೆ. ಇದು ಗಣಿತದ ಸ್ಥಿರ ಪೈಗೆ ಸಮರ್ಪಿಸಲಾಗಿದೆ. ಈ ದಿನವನ್ನು ಜುಲೈ 22ರಂದು ಆಚರಿಸಲಾಗುತ್ತದೆ. ಪೈನ ಬೆಲೆ ಅಂದಾಜಾಗಿ 22 / 7 ಎಂದು 22/7. ಹೀಗಾಗಿ ಪ್ರತಿ ವರ್ಷ 7ನೇ ತಿಂಗಳ 22ನೇ ತಾರೀಕಿನಂದು ಪೈನ ಅಂದಾಜು ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಅದೇ ರೀತಿಯಾಗಿ ಪ್ರತಿ ವರ್ಷ ಮಾರ್ಚ್ 14ರಂದು ಪೈ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದು ಅಂದಾಜು ದಿನ ಜುಲೈ 22, ಪೈ ದಿನ ಮಾರ್ಚ್ 14. ಇದು ಮಾರ್ಚ್ 14 ಯಾಕೆ ಆಚರಿಸ್ತಾರಪ್ಪ ಅಂದರೆ ಪೈನ ನಿಖರವಾದ ಬೆಲೆ 3.14. ಪದ್ಮಶ್ರೀ ಪುರಸ್ಕೃತ ಕಮಲಾ ಪೂಜಾರಿ ಇವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಇವರು ಯಾವ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳಿಗಾಗಿ ಹೆಸರುವಾಸಿಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಯವ ಕೃಷಿ.
ಕಮಲಾ ಪೂಜಾರಿ ಅವರು ಒಡಿಶಾದ ಬುಡಕಟ್ಟು ಮಹಿಳೆ, ಸಾವಯವ ಕೃಷಿಗೆ ತನ್ನ ಕೊಡುಗೆಗಳನ್ನು ನೀಡಿ ಹೆಸರುವಾಸಿಯಾಗಿದ್ದಾರೆ. ನೂರಾರು ಸ್ಥಳೀಯ ಭತ್ತದ ತಳಿಗಳನ್ನು ಇವರು ಸಂರಕ್ಷಿಸಿದ್ದಾರೆ. ಇವರು ನೀಡಿದಂಥ ಕೃಷಿಯ ಕೊಡುಗೆಗಾಗಿ 2019ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಸಹ ಇವರಿಗೆ ನೀಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, 2023-24ರ ಆರ್ಥಿಕ ಸಮೀಕ್ಷೆಯಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಪ್ರಮಾಣ ಎಷ್ಟು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 8,000. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಇವರು ಸಂಸತ್ತಿನಲ್ಲಿ 2023-24ರ ಆರ್ಥಿಕ ಸಮೀಕ್ಷೆಯನ್ನು ಪ್ರಕಟಿಸಿದರು. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಇವರು ಜುಲೈ 23ರಂದು ದಾಖಲೆಯ 7ನೇ ಬಾರಿಗೆ ಬಜೆಟನ್ನು ಮಂಡಿಸಿದ್ದಾರೆ. ಇತ್ತೀಚೆಗೆ ಚುನಾಯಿತವಾದಂಥ NDA ಸರ್ಕಾರದ ಮೊದಲ ಬಜೆಟ್ ಇದಾಗಿದೆ. ಕೃಷಿ ವಲಯದಲ್ಲಿ R&D ಹೂಡಿಕೆಗೆ ಬೇಡಿಕೆ ಬಂದಿದ್ದು, ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ ಕಂತು ಮೊತ್ತವನ್ನು 8,000 ರೂಪಾಯಿಗೆ ಏರಿಸಲಾಗಿದೆ. ಇನ್ನು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಈ PM Kisan Samman ಯೋಜನೆ ಇದು ವಿಶ್ವದ ಅತಿದೊಡ್ಡ ನೇರ ಲಾಭ ವರ್ಗಾವಣೆ ಯೋಜನೆಗಳಲ್ಲಿ ಒಂದಾಗಿದೆ. ಈ PM Kisan ಅನ್ನು 2019 ಫೆಬ್ರವರಿ 14ರಂದು ಭೂಮಿ ಹೊಂದಿರುವ ರೈತರ ಅಗತ್ಯಗಳನ್ನು ಪೂರೈಸುವ ಉದ್ದೇಶದಿಂದ ಪ್ರಾರಂಭಿಸಲಾಗಿದೆ. ಪ್ರತಿ 4 ತಿಂಗಳಿಗೊಮ್ಮೆ 3 ಸಮಾನ ಕಂತುಗಳಲ್ಲಿ ದೇಶಾದ್ಯಂತ ರೈತರ ಕುಟುಂಬಗಳಿಗೆ ಬ್ಯಾಂಕ್ ಖಾತೆಗಳಿಗೆ ನೇರ ಲಾಭ ಹಣ ವರ್ಗಾವಣೆ ಮೂಲಕ 6,000 ರೂಪಾಯಿ ಆರ್ಥಿಕ ಲಾಭವನ್ನು ವರ್ಗಾಯಿಸಲಾಗುತ್ತದೆ. PM Kisan ಯೋಜನೆಯು ಆರಂಭದಲ್ಲಿ 2 ಹೆಕ್ಟೇರ್ವರೆಗಿನ ಹೊಂದಿರುವ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ನೀಡಲು ಉದ್ದೇಶಿಸಲಾಗಿತ್ತು. ಆದರೆ ನಂತರ ಈ ಯೋಜನೆಯು ಎಲ್ಲ ಭೂ ಹಿಡುವಳಿ ರೈತರನ್ನು ವಿಸ್ತರಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ರಾಜೀವ್ ಗಾಂಧಿ ನಾಗರಿಕ ಅಭಯ್ ಹಸ್ತಂ ಯೋಜನೆಯನ್ನು ಪ್ರಾರಂಭಿಸಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ತೆಲಂಗಾಣ. ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಇವರು ರಾಜೀವ್ ಗಾಂಧಿ ನಾಗರಿಕ ಅಭಯ್ ಹಸ್ತಂ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಈ ಒಂದು ಯೋಜನೆಯು UPSC ಪೂರ್ವಭಾವಿಯಲ್ಲಿ ಅಂದರೆ UPSC ಪ್ರಿಲಿಮ್ಸ್ನಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂಥ ಆರ್ಥಿಕವಾಗಿ ಹಿಂದುಳಿದ ದುರ್ಬಲ ವಿದ್ಯಾರ್ಥಿಗಳಿಗೆ EWC, EWS, BC, SC, ST ಸಮುದಾಯದಂಥ ವಿದ್ಯಾರ್ಥಿಗಳಿಗೆ ಮುಖ್ಯ ಪರೀಕ್ಷೆಗೆ ತಯಾರಾಗಲು 1 ಲಕ್ಷ ರೂಪಾಯಿ ಆರ್ಥಿಕ ಸಹಾಯವನ್ನು ಒದಗಿಸಲು ಈ ಒಂದು ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಇನ್ನು ಕೊನೆಯ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪ್ರಲಯ ಕ್ಷಿಪಣಿಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಎಂಬ ಪ್ರಶ್ನೆ ಇದೆ. ಪ್ರಲಯ ಕ್ಷಿಪಣಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ DRDO. ಭಾರತದ ಪ್ರಲಯ ಕ್ಷಿಪಣಿಯನ್ನು ಅರ್ಮೇನಿಯಾದ ಆಸಕ್ತಿಯು ಭಾರತದ ಮಹತ್ವದ ಅವಕಾಶವನ್ನು ಒದಗಿಸುತ್ತದೆ. ಈ ಒಂದು ಕ್ಷಿಪಣಿಯು 350 ಕಿಲೋಮೀಟರಿಂದ 500 ಕಿಲೋಮೀಟರ್ ದೂರದ ಅರೆ ಬ್ಯಾಲಿಸ್ಟಿಕ್ ಮೇಲ್ಮೈನಿಂದ ಮೇಲ್ಮೈಗೆ, ಅಂದರೆ ಸರ್ಫೇಸ್ ಟು ಸರ್ಫೇಸ್, ಇದು 500ರಿಂದ 1000 kg ಪೇಲೋಡನ್ನು ರಕ್ಷಣಾ ಅಗತ್ಯಗಳಿಗಾಗಿ DRDO ಅಭಿವೃದ್ಧಿಪಡಿಸಿದೆ. ಇದಿಷ್ಟು ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ಚಾನಲ್ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಧನ್ಯವಾದಗಳು.